ಸೊ ಇವರು ಬಂದು ಡೈವರ್ಸಿಫೈಡ್ ಆಗಿದ್ದಾರೆ, ಅವರು ಬಂದು ಡೈವರ್ಸಿಫೈಡ್ ಆಗಿದ್ದಾರೆ ಅಂತ ನಾವು ಹೋಲಿಕೆ ಮಾಡಿ ನೋಡೋಕ್ಕಾಗಲ್ಲ.
ಅವನು ಅದೇ FMCG ಬಿಸ್ನೆಸ್ಸಲ್ಲೇ ಇದ್ದಾನೆ, ಸಿಗರೇಟ್ ಡಿಸ್ಟ್ರಿಬ್ಯೂಷನ್. ಹೀಗೆ ಕಡೆಯೇ ಫ್ಯಾಕ್ಟ್ರಿಯಿಂದ ಅಡ್ವರ್ಟೈಸ್ ಮಾಡ್ದೇನೆ ಕೊನೆಯ ಬಂಕ್ ಅಂದಿ ಬಂಕ್ವರೆಗೂ ಸಿಗರೇಟ್ ಬರುತ್ತೆ. ಆ ಥರ ಅವನಿಂದ ಎಲ್ಲ ಪ್ರಾಡಕ್ಟ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗುತ್ತೆ. It's a distribution power house.
Exactly sir, okay.
So ಆ ಥರ ಫಾರ್ಮ್ನಿಂದ ರೋಡಲ್ಲಿ ರೋಟಿ ಸಪ್ಲೈ ಮಾಡೋವರೆಗೂ ಇಟ್ಟಿದ್ದಾನೆ ಅವನು ನೆಟ್ವರ್ಕು.
ಇಂಡಿಯಾದಲ್ಲಿ ಯಾವ ಮೂಲೆ ಮೂಲೆ ಹೋಗಿದ್ರು ಸಿಗರೇಟ್ ಸಿಗುತ್ತೆ.
ಹೌದಪ್ಪ. ಈಗ ಬಂದು ನೀನು ಮೆಡ್ರಾಸಲ್ಲಿ ಇವಾಗ ನಾನು ನಿನ್ನ ಹತ್ರ ಮಾತಾಡ್ಬಿಟ್ಟು ಇವಾಗ ರಾತ್ರಿ ನಾನು ಊಟ ಆರ್ಡ್ರ್ ಮಾಡಿದ್ರೆ ITC ಮನೇಲಿ ತೊಗೊಬಂದು ಇಟ್ಬಿಡ್ತಾರೆ. ಸ್ವಲ್ಪ ದಾಲ್, ಸ್ವಲ್ಪ ಕಾಲಿಫ್ಲವರ್ ಕರಿ, ನಾಲ್ಕು ಚಪಾತಿನ ಇಟ್ಬಿಡ್ತಾನೆ.
ಹೌದು ಹೌದು.
ಆಶೀರ್ವಾದ್.
ಅದನ್ನು ಸ್ವಿಗ್ಗಿನಲ್ಲೇ ತಗೊಂಬಂದ್ಬಿಟ್ರು.
ಹೌದು. ಮತ್ತು ಗೋಧಿನ ಫಾರ್ಮರಿಂದ ತಗೊಳ್ಳೋವರೆಗೂ, ಒಳ್ಳೋದ್ರಿಂದ ಚಪಾತಿ ಮಾಡಿ ನಮಗೆ ಸಪ್ಲೈ ಮಾಡೋವರೆಗೂ, ಪೇಪರ್ ಪ್ಯಾಕೇಜ್ ಮಾಡೋವರೆಗೂ ಅವನು ವ್ಯಾಲ್ಯೂ ಕ್ಯಾಪ್ಚರ್ ಮಾಡಿಬಿಟ್ಟ. ಕಂಪ್ಲೀಟಾಗಿ ಅವನ ಹತ್ರನೇ ಇದೆ. ITC ಭದ್ರಾಜ್ರನೇ ಪೇಪರು ಪ್ಯಾಕೇಜು. ಹಾಂ, ಸೊ ಪ್ಯಾಕೇಜಿಂಗ್ ನಾನೇ, ಗೋಧಿಲಿಂದ ಪ್ರತಿಯೊಂದು ನಂದೇ, ತರಕಾರಿ ಎಲ್ಲ ನಾನು ಹೇಳೋ ರೈತನಿಂದ ತಗೋತೀಯಾ, ಬೇಳೆನೂ ನಾನೇ ಸಪ್ಲೈ ತಗೋತೀನಿ, ಕುಕ್ಕಿಂಗ್ ಅನ್ನು ಕ್ಲೌಡ್ ಕಿಚನ್, ಡೆಲಿವರಿ ಮಾತ್ರ ₹1 ಸ್ಲಾಕ ಕೊಡ್ತೀನಿ, ನಾನು ಬರ್ತೀನಿ.
Okay sir, fine.
ಏನು ಕರೆಕ್ಟಾ ತಪ್ಪಾ ಇದು?
ಅರ್ಥ ಆಯ್ತು ಸರ್, ಅರ್ಥ ಆಯ್ತು. ಈ ಕಂಪ್ಯಾರಿಸನೇ ಬಂದು ಯಾವ ಲೆವೆಲ್ಗೆ ಮೇಲೆ ಕೆಳಗೆ ಇದೆ ಅನ್ನೋದು ಅರ್ಥ ಆಯ್ತು. ಓಕೆ ಸರ್, ಈಗ ತುಂಬಾ ಜನರು ಕೇಳೋ ಪ್ರಶ್ನೆ ಏನಂದ್ರೆ, ನನ್ನ ಫ್ರೆಂಡ್ ನನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಕೇಳ್ತಾನೆ, ಕ್ರೆಡಿಟ್ ಕಾರ್ಡ್ ಕೊಟ್ಟು ಅವನು ಸೆಲ್ ಫೋನ್ ತಗೋಬೇಕು ಅಂತಿದ್ದಾನೆ, ನನ್ನ ಫ್ರೆಂಡ್ಗೆ ನನ್ನ ಕ್ರೆಡಿಟ್ ಕಾರ್ಡ್ ಕೊಟ್ಟು ಸೆಲ್ ಫೋನ್ ತಗೊಳ್ಳೋದಕ್ಕೆ ಕೊಡಬಹುದಾ?
ನಿಮ್ಮ credit card, credit is given to a particular person. ಅದು ಒಬ್ಬ ವ್ಯಕ್ತಿ ಕೊಡೋದು, ಅವನು ಬ್ಯಾಲೆನ್ಸ್ ಶೀಟ್ನ ಇಟ್ಟು ಕೊಡೋದು. ನಿಮ್ಮ ಸ್ವಂತ ಮಗನಿಗೆ ನೀನು ಕೊಡೋಕ್ಕಾಗಲ್ಲ, ನಿನ್ನ ಸ್ವಂತ ಹೆಂಡತಿಗೆ ನೀನು ಕೊಡೋಕ್ಕಾಗಲ್ಲ, ಸಿಸ್ಟರ್ ಬ್ರದರ್ಸ್ಗೆ ಕೊಡಬಾರ್ದು.
ಯಾಕೆ ಸರ್?
ಹಂಗೆ ನೀನು ಕೊಡಬೇಕು ಅಂದರೆ ಅಡಿಷ್ನಲ್ ಕಾರ್ಡ್ ಅಂತ ಒಂದಿದೆ, ಆ್ಯಡ್ ಆನ್ ಅಂತ ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ. ನಿಮ್ಮ ಕ್ರೆಡಿಟ್ ಲಿಮಿಟ್ ಜೊತೆನೇ ಒಂದು ಪೋರ್ಷನ್ನು ಅವರು ಕೊಡ್ತಾರೆ. ಕ್ರೆಡಿಟ್ ಅನ್ನೋದು ಒಬ್ಬ ವ್ಯಕ್ತಿಗೂ ಆದಂಥ ಪ್ರಾಡಕ್ಟು. ಇವತ್ತು ನಾನು ಕೊಟ್ಟಿಲ್ಲ, ಇವತ್ತೆಲ್ಲ ಕ್ರೆಡಿಟ್ ಇದೆ, ಇಲ್ಲ ಹತ್ರ ದುಡ್ಡಿದೆ, ಇವತ್ತು ಯೂಸ್ ಮಾಡ್ದಂಗೆ 30 ದಿನ ಆದ್ಮೇಲೆ ಕೊಡ್ತೀನಿ ಅಂತ ನೀನು ನಿನ್ನ ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡೋದು. ನೀನೇ ಸ್ವೈಪಿಂಗ್ ಮೆಷಿನ್ ಯೂಸ್ ಮಾಡಿ ಕ್ಯಾಶ್ ತೊಗೊಳ್ಳೋದು ಇಲ್ಲೀಗಲ್. ಅದರಿಂದ ತುಂಬ ಜನ ಹೇಳ್ತಾರೆ ಕ್ರೆಡಿಟ್ ಕಾರ್ಡಲ್ಲಿ ಸ್ವೈಪ್ ಮಾಡಿ ತೊಗೋತೀನಿ,
ಅದೇ ಇಲ್ಲಿಗಲ್, ಅದು 2.5% ಬರ್ತಾರೆ, ಅದು ಅಂಡರ್ಸ್ಟುಡ್ ಸರ್.
ಅದು ಇಲ್ಲೀಗಲ್. ಅದೇ ಥರ ನಿಮ್ಮ ಕ್ರೆಡಿಟ್ ಯೂಸ್ ಮಾಡಿ ನಿಮ್ಮ ವೈಫ್ ತೊಗೊಳ್ಳೋದೇ ಇಲ್ಲೀಗಲ್. ಅವಳು ತೊಗೊಂಡು ಅವನ ಹೆಸ್ರಲ್ಲಿ ಬಿಲ್ ಹಾಕಿ ನಿಮಗೆ ಕೊಡ್ಬೋದು.
Okay.
But she wants to use the card, you want
To give her add only sir. ನನಗೆ ಒಂದು ವಿಷಯ ಏನು ಗೊತ್ತಾಗಬೇಕು ಅಂದ್ರೆ, ನಾನು ಒಂದು ಕ್ರೆಡಿಟ್ ಕಾರ್ಡ್ ನಾನು ತಗೋತೀನಿ, ಈಗ ಎರಡು ಕಾರ್ಡ್ ನಾನು ತಗೊಂಡು ಊರಲ್ಲಿರೋ ನಮ್ಮ ಅಪ್ಪ ಅಮ್ಮಂಗೆ ಸೇಫರ್ ಸೈಡ್ ಆಗಿ ಇಟ್ಕೊಳ್ಳಿ ಅಂತ ಒಂದು ಕೊಡ್ತೀನಿ.
ನೀವೇನು ಮಾಡಬೇಕು, ಆ್ಯಡ್ ಆನ್ ಕಾರ್ಡ್ನ ನಿಮ್ಮ ಅಪ್ಪನ ಹೆಸ್ರಲ್ಲಿ ಹಾಕಿ.
ನಿಮ್ಮ ಪಾತ್ರ ಕೊಡಬೇಕು.
ಓಕೆ, ನಾನು ಈ ತರ ಮಾಡಿದೆ ಅಂದ್ರೆ ಈ ಕಾರ್ಡ್ನ ಅಪ್ಪ ಕೊಟ್ರೆ ಏನ್ ಆಗುತ್ತೆ ಸರ್?
ಯಾವತ್ತಾದರೂ ಒಂದು ದಿವಸ ಹಿಡ್ದ ಅಂದರೆ RBI ನಿನ್ನ ಮೇಲೆ ಆ್ಯಕ್ಷನ್ ತಗೋತಾನೆ, ಕಾರ್ಡ್ನ ಕ್ಯಾನ್ಸಲ್ ಮಾಡಿಬಿಡ್ತಾನೆ. ನಿನ್ನ ಕ್ರೆಡಿಟ್ ಹಿಸ್ಟ್ರಿನ ನೋಡಿ ನಿನಗೆ ಕಾರ್ಡ್ ಕೊಡ್ತಾನೆ ಅಂದರೆ ನೀನೇ ಯೂಸ್ ಮಾಡಬೇಕು.
ಆ ಬಿಲ್ನ ನಾನ್ ತಾನೇ ಸರ್ ಕಟ್ತೀನಿ.
ಆ ಬೆನ್ ನೀನು ಕಟ್ಕೆ ಅಂತ ಹಿಂಗೆ ಗೊತ್ತಾಗು? ನಾನಲ್ಲ, ನನಗೆ ಗೊತ್ತಿಲ್ಲ ಅಂದ್ಬಿಟ್ಟೆ ಅಂದರೆ
ಅದಂದ್ರೆ ನಮ್ ಕಾರ್ಡ್ ಕಳ್ದೋಯ್ತು ಅಂದ್ರೆ ಕಳ್ದೋಯ್ತು ಅಂತ ನಾನು ಕಂಪ್ಲೇಂಟ್ ಮಾಡ್ಬೇಕಾ?
ನಾನು ಯೂಸ್ ಮಾಡಿಲ್ಲ, ನಮ್ಮಪ್ಪ ಯೂಸ್ ಮಾಡಿಬಿಟ್ರು. ಸೊ ಇದು ಇಂಗ್ಲೀಷಲ್ಲಿ ಒಂದು ಪ್ರಾವರ್ಬ್ ಇದೆ. ನನಗೊಬ್ಬ ಸ್ನೇಹಿತ ಇದ್ದ, ನನ್ನ ಹತ್ರ ದುಡ್ಡಿತ್ತು, ನನ್ನ ಸ್ನೇಹಿತ ದುಡ್ಡು ಕೇಳ್ದ, ನನ್ನ ಸ್ನೇಹಿತನಿಗೆ ನಾನು ನನ್ನ ದುಡ್ಡಲ್ಲಿ ಕೊಟ್ಟೆ. ನನ್ನ ಸ್ನೇಹಿತನ ಹತ್ರ ಮತ್ತೆ ನನಗೆ ದುಡ್ಡು ಕೊಡು ಅಂತ ಕೇಳಿದೆ. ಸ್ನೇಹಿತನೂ ಹೋಗ್ಬಿಟ್ಟ, ದುಡ್ಡು ಹೋಗ್ಬಿಡ್ತು. So when you give a friend money, don't expect it will come back.
Okay, ಅಂದ್ರೆ ನೀವೀಗ ಹೇಳೋದ್ ನೋಡಿದ್ರೆ ನಡೀತಿರೋದ ಪ್ರಭು ಮನೆ ಜಪ್ತಿ ಮಾಡ್ತಿರೋ ಕೇಸಲ್ಲಿ ಅಣ್ಣನ್ಗೆ ಕೂಡ ದುಡ್ಡು ನಾನ್ ಕೊಡಲ್ಲ ಪ್ರಭು ಹೇಳಿದ್ರವ.
ಹಂಗೆ ಹೇಳಿಲ್ವಲ್ಲ, ಅವ್ರು ಏನು ಹೇಳಿದ್ರು? ಈಗ ನನ್ನ ತಮ್ಮ ನನ್ನ ಜೊತೆನೇ ಇದ್ದಾನೆ, ನನ್ನ ತಮ್ಮ ಬಿಸ್ನೆಸ್ಸಲ್ಲಿದ್ದಾನೆ ನನ್ನ ಜೊತೆನೇ. ನನ್ನ ತಮ್ಮ ತೊಗೊಂಡಿದ್ದ ಸಾಲಕ್ಕೆ ನಾನು ಹೊಣೆ ಆಗಲ್ಲ. ನಾನು ನನ್ನ ತಮ್ಮ ಒಂದೇ ಕಂಪ್ನಿಲಿದ್ದು ಇಬ್ಬರೂ ಸೈನ್ ಮಾಡಿ ಕಂಪ್ನಿ ಹೆಸರು ಮೇಲೆ ಸಾಲ ತೊಗೊಂಡಿದ್ರೇನೆ, ನಾವಿಬ್ಬರೂ ಗ್ಯಾರಂಟ್ರಾಗಿ ಸೈನ್ ಹಾಕಿದ್ರೇ ನಾನು ಹೊಣೆ. ಕಂಪ್ನಿ ಇಲ್ದಂಗೆ ಗ್ಯಾರಂಟಿ ಇಲ್ದಂಗೆ ಸೈನ್ ತೊಗೊಂಡ್ಬಿಟ್ಟೆ ಅಂದರೆ ಕಂಪ್ನಿನೇ ಹೊಣೆ ಅದಕ್ಕೆ. ಕಂಪ್ನಿ ಬೇರೆ, ನಾನು ಬೇರೆ ಅಂತ.
ಸರಿ ಸರ್, ಈಗ ನನಗೊಂದು ಒಂದು ವಸ್ತುನ ಬಂದ ನಾನು ಅಬ್ರಾಡಿಂದ ನಾನು ತಗೋಬೇಕು ಅಂತ ಅನ್ಕೋತಾ ಇದ್ದೀನಿ. ನನ್ನ ರಿಲೇಟಿವ್ ಯಾರೋ ಒಬ್ರು ಅಬ್ರಾಡ್ ಹೋಗ್ತಾ ಇದ್ದಾರೆ, ಅವ್ರ ಹತ್ರ ನಾನು ಕ್ರೆಡಿಟ್ not ಕೊಟ್ಟು ಕ್ರೆಡಿಟ್ ಕಾರ್ಡ್ನ ಕೊಟ್ಟು ಸ್ವೈಪ್ ಮಾಡಿ ತಗೊಂಡ್ ಬನ್ನಿ ಅಂತ ಹೇಳ್ಬೋದು.
ಹಾಗೆಲ್ಲ ಇಲ್ಲ. RBI ತಕ್ಷಣವೇ ಅನ್ಯೂಶುವಲ್ ಯೂಸೇಜ್, ಹೊರದೇಶದಲ್ಲಿ ಕ್ರೆಡಿಟ್ ಕಾರ್ಡ್ನ ಯೂಸೇ ಮಾಡಬಾರ್ದು. ಯಾಕಂದರೆ ಡಾಲರ್ ಮಾರ್ಕಪ್ 5% 6% ಹಾಕ್ಬಿಡ್ತಾರೆ. ಅಲ್ಲಿ ನಾನು ರುಪಿನ ಕೊಟ್ಟು ಡಾಲರ್ ಆಗಿ ಬದಲಾವಣೆ ಅಂದರೂ ಕೂಡ ಅವರು ಬ್ಯಾಂಕಲ್ಲಿ ಹೋಗಿ ಏನು ಕೇಳಿದ್ರು ಆ ರೇಟ್ಗಿಂತ ಜಾಸ್ತಿ ಮಾರ್ಕಪ್ ಇರುತ್ತೆ. 84 90 ಡಾಲರ್ ಇತ್ತು ಅಂದರೆ 85 25 ಕೊಡ್ತಾರೆ ಅಂದರೆ ಇವತ್ತು ನೀವು ಕಾರ್ಡಲ್ಲಿ ಉಜ್ಜಿದ್ರೆ 87 ರೂಪಾಯಿ ಆಗುತ್ತೆ. Okay, fine.
$1ಗೆ ನಾನು 2 ರೂಪಾಯಿ ಎಕ್ಸ್ಟ್ರಾನೇ ಕೊಡ್ತೀನಿ ಅಂದ್ರು ನಾನು ಅಬ್ರಾಡ್ಗೆ ಹೋಗಿಲ್ಲ.
ನೀವು ಯೂಸೇ ಮಾಡೋಕ್ಕಾಗಲ್ಲ. ನೀವು ಇಲ್ಲಿದ್ಕೊಂಡು ಹೊರದೇಶದಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ನೀವು ಇಲ್ಲಿದ್ಕೊಂಡು ಡೆಲ್ಲಿನಲ್ಲಿ ಕೂಡ ಯೂಸ್ ಮಾಡೋಕ್ಕಾಗಲ್ಲ ಕ್ರೆಡಿಟ್ ಕಾರ್ಡ್. ಕ್ರೆಡಿಟ್ ಕಾರ್ಡ್ ಅನ್ನೋದು ನೀವು ಯೂಸ್ ಮಾಡಬೇಕಾಗಿರೋದು.
ಸರ್, ಈಗ ಅಬ್ರಾಡ್ ಎಲ್ಲ ನಾನು ಸರಿ ಓಕೆ, ಅಬ್ರಾಡಲ್ಲಿ ಕೊಟ್ರೆ ತಪ್ಪು. ನನ್ನ ಪಕ್ಕದಲ್ಲೇ ನನ್ನ ಫ್ರೆಂಡ್ ಇದ್ದಾನೆ, ದಿನಾನೂ ಆಫೀಸಲ್ಲಿ ನೋಡ್ತೀನಿ, ಅನ್ನೋಲೆಜ್ ಮ್ಯಾನ್ ಕಾರ್ಡ್ ಕೊಟ್ರೆ?
ಅದು ಕೂಡ ಪ್ರಾಬ್ಲಮ್, ತಪ್ಪು. ನಿನ್ನ ಕಾರ್ಡನ್ನು ನೀನೇ ಯೂಸ್. ನಿಮಗೆ ಬೇಕು ಅಂದರೆ ನೀವು ಈಗ ಫ್ರಿಡ್ಜ್ ತೊಗೋಬೇಕು ಅಂದ್ಕೊಳ್ಳಿ, ನೀವು ಹೋಗಿ ಫ್ರಿಡ್ಜ್ ತೊಗೊಂಡು ಬಿಲ್ ನಿಮ್ಮ ಹೆಸ್ರಲ್ಲಿ ಹಾಕಿ ಅಲ್ಲಿಗೆ ಕಾಸು ನೀವು ಕಟ್ಟಬೇಕು.
ಸರ್, ನೀವು ಹೇಳೋದು ಎಥಿಕಲ್ ಆಗಿ ಲಾಜಿಕಲ್ ಆಗಿ ಓಕೆ ಫೈನ್.
RBI ಗಿಡ್ದ ಅಂದರೆ ನಿಮ್ಮದೇ ತಪ್ಪು. ವಾರ್ನ್ ಮಾಡಿದ್ದಾರೆ ತುಂಬ ಸಲ. ಈಗ ನೀವು ಕಾರ್ಡನ್ನ ಯೂಸ್ ಮಾಡಿ, ವಸಂತ್ ಅನ್ಕೋ ನನ್ನ ಫ್ರೆಂಡು, ವಿಜಯ್ ನನ್ನ ಫ್ರೆಂಡು, ನೀವು ಹೋಗಿ ಅಲ್ಲಿ ಕಾರ್ಡ್ ತೊಗೊಂಡ್ಬಿಟ್ರಿ ಅಂದರೆ ಹಂಗೆ ಹಿಡಿಯೋದಿಲ್ಲ ಅನ್ನೋದನ್ನ ಬಿಡೋಣ. ನಾವು ಪೇ ಮಾಡೋದೇ ಪ್ರಾಬ್ಲಮ್ ಇಲ್ಲ, ಪೇ ಮಾಡಿಬಿಟ್ಟೆ ಅಂದರೆ ಪ್ರಾಬ್ಲಮ್ ಇಲ್ಲ. ಈ ಪ್ರಾಬ್ಲಮ್ ಎಲ್ಲ ಯಾವಾಗ ಗೊರೆ ಅಂದರೆ, ನೀನು ನನ್ನ ಫ್ರೆಂಡು, ನಾನು ಕಾರ್ಡ್ ಕೊಟ್ಬಿಟ್ಟೆ, ಏನು ಅರೇಂಜ್ಮೆಂಟು, ನೀವು ದುಡ್ಡು ಕಟ್ತೀರಾ ಅಂತ. ಏನು ನನ್ನ ಹತ್ರ ದುಡ್ಡಿಲ್ಲ.
50,000 ಫ್ರಿಡ್ಜ್ ತೊಗೊಳಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ನೀನು ಅವಸರಕ್ಕೆ ಫ್ರಿಡ್ಜ್ ಕೊಟ್ಬಿಟ್ಟೆ, ಅವ್ನು ತಗೊಂಡು EMI ಹಾಕ್ಬಿಟ್ರಿ.
ಹೌದು.
ನೀನು ಕಟ್ಟಿಲ್ಲ ಅಂತ ಇಟ್ಕೊ, ನಾನು ಕಟ್ಟಲಿಲ್ಲ ಅಂದರೆ ಅದು NPA ಆಗುತ್ತೆ.
ಹೌದು.
ಆಗ ಕಲೆಕ್ಷನ್ಗೆ ಒಬ್ಬ ಬರ್ತಾನೆ. ಅವಾಗ ನಾನು ನಿಂದು ಅಂತೀನಿ, ನನ್ನ ಫ್ರೆಂಡಿಗೆ ಕೊಟ್ಟೆ ಅಂತೀನಿ. ಅವಾಗ ಜಗಳ ಬರುತ್ತೆ. ಆಗ RBIನ ಬಾರ್ ಮಾಡ್ತಾರೆ.
ಗೊತ್ತಿಲ್ದೇನೆ ಎಲ್ಲಾರು ಫ್ರೆಂಡ್ಸ್ಗೆ ಅದಕ್ಕೆ ಇದಕ್ಕೆ ಅಂತ ಕ್ರೆಡಿಟ್ ಕಾರ್ಡ್ ಕೊಡ್ತಿದ್ದಾರೆ.
ಯಾಕೆ ಆಗಲ್ಲ? ಯಾವ ಪ್ರಾಬ್ಲಮ್ ಬರುತ್ತೆ ಅಂದರೆ, ನಿಂಗೆ ಫ್ರೆಂಡ್ ಕಟ್ಟದೇ ಇರೋವಾಗ ನೀನು ಕಟ್ಟಬೇಕು.
ಸೊ ಈಗ ಕ್ರೆಡಿಟ್ ಕಾರ್ಡ್ನ ನನ್ನ ಕ್ರೆಡಿಟ್ ಕಾರ್ಡ್ನ ನನ್ನ ಬಿಟ್ಟು ಬೇರೆ ಯಾರು ಯೂಸೇ ಮಾಡಬಾರ್ದು. ಅದು ಇದು ಗೊತ್ತಿಲ್ಲದೆ ಎಲ್ಲಾರು ಅವ್ರವ್ರ ಮನೆಯಲ್ಲಿರೋರ್ ಫ್ರೆಂಡ್ಸ್ಗೆ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡಕ್ ಕೊಡ್ತಿದ್ದಾರೆ. ಯಾವ ತರ ಪ್ರಾಬ್ಲಮ್ ಎಲ್ಲ ಬರುತ್ತೆ ಸರ್?
ಇದೇನಂದರೆ ನಾರ್ಮಲಾಗಿ ಬರಲ್ಲ. ಪ್ರಾಬ್ಲಮ್ ಯಾವಾಗ ಬರುತ್ತೆ ಅಂದರೆ, ನಿನ್ನ ಫ್ರೆಂಡಿಂದನೂ ಕಟ್ಟೋಕ್ಕಾಗಿಲ್ಲ, ನೀನು ಕಟ್ಟೋಕ್ಕಾಗಿಲ್ಲ ಅಂದರೆ ನಿನ್ನ ಬ್ಲಾಕ್ ಲಿಸ್ಟ್ ಮಾಡಿಬಿಡ್ತಾರೆ RBIಯಲ್ಲಿ.
ಓಕೆ ಸರ್, ರ್ಯಾಪಿಡ್ ಫೈರ್ ಕ್ವಶನ್ಸ್ಗೆ ಹೋಗ್ಬಿಡೋಣ. South Indian Bank.
Consider, yes.
Sir, ಅಲ್ಲ, ಹಂಗೆ ಇದೆಯಲ್ಲ ಸರ್, ಮೇಲೂ ಹೋಗ್ತಾ ಇಲ್ಲ, ಕೆಳಗೂ ಬರ್ತಾ ಇಲ್ಲ.
ಕೆಲವು ಬರ್ತಿಲ್ಲ ತಾನೇ.
ಆಗ ಈತಲ್ಲುಂಟು ITC ಅಂತ ನೀವು ಹೇಳಕ್ ಬರ್ತಿದ್ದೀರಾ.
Small bank below book value gold ಅಂತ ಕೊಟ್ಬಿಟ್ಟು ಹ್ಯಾಪಿ ಆಗಿದೆ. ಆರ್ ಶೇಷಾದ್ರಿ ನಂಬಿ ಕನ್ಸಿಡರ್ ಮಾಡ್ಬೋದು. ಆರ್ ಶೇಷಾದ್ರಿ ಈ ಥರ ಇದ್ದ KVBನ 100 ರೂಪಾಯಿವರೆಗೂ ತೊಗೊಂಡೋದ್ರು. ಸೊ ತಾಳ್ಮೆಯಿಂದ ವೇಟ್ ಮಾಡಿ.
SKM Electronics Export.
ಗೊತ್ತಿಲ್ಲ.
Angel One.
No.
BSE.
No, 90% market share event ಆಗಿದೆ. ನಿನ್ನ ಹತ್ರ ಇದೆ NSE ಹತ್ರ, ಅವನ ಹತ್ರ ಹೋಗಿ ಏನು ಮಾಡೋದು?
Okay sir, Indian Hotels.
No.
ಟಾಟಾ ಸ್ಟೀಲ್.
Too costly. Even after ಇವತ್ತು 9% ಕರೆಕ್ಟ್ ಆಗಿದೆ, ಈವನ್ ನಾವು ಟೂ ಕಾಸ್ಟ್. ತೇಜಸ್ ನೆಟ್ವರ್ಕ್, ನಮ್ಗೆ ಆ ಬಿಸ್ನೆಸ್ ಗೊತ್ತಿಲ್ಲ. ಟಾಟಾ ಕಂಪನಿ, ನೀವು ರಿಸ್ಕ್ ತಗೊಳ್ಳೋದ್ರೆ ತಗೊಳ್ಳಿ, ಆ ಬಿಸ್ನೆಸ್ ಗೊತ್ತಿಲ್ಲ. ಅರಬಿಂದೋ ಫಾರ್ಮಾ, ನೋ ನೋ, ಬೇಡ. ಲೂಪಿನ್ ಫಾರ್ಮಾ, ಇದೆಲ್ಲ ನನಗೆ ಮ್ಯಾನೇಜ್ಮೆಂಟ್ ಮೇಲೆ ನಂಬಿಕೆ ಇಲ್ಲ. Okay, Hexaware, Shriram Finance 50-50. Sundaram Finance very costly ಅನ್ಕೋತೀನಿ. ನೀವೇ ನಿಯರ್ ಬುಕ್ ಇದ್ದರೆ ತೊಗೋಬೋದು. ಶ್ರೀರಾಮ್ ಫೈನಾನ್ಸ್ 50-50 ಅಂದರೆ ಇಫನ್ ಕಾಫಿ ಅಂತ ಎತ್ಕೋಬೋದಾ? ಇಲ್ಲಿ ಬೇರೆ ದಾರಿನೇ ಇಲ್ಲ ಅಂದರೆ ನೀನು ತಗೋತೀಯ ಅಂದರೆ ತಗೋ. Castrol India, Mankind Pharma, no, ತುಂಬ ಕಾಸ್ಟ್ಲಿ. ನಾಟ್ಕೋ, TCS ಇನ್ನೂ ಒಂದು 5% ಕರೆಕ್ಟ್ ಆದರೆ ನೋಡೋಣ. Infosys 5 to 1400. Zydus Life Science, yes. Kalyan ಇವತ್ತು ಲೇಟೆಸ್ಟಾಗಿ ಬಿದ್ದಿದೆ. ನಾರ್ಮಲ್ ಕೆಳಗೆ ಹೋದ್ರೆ
ನಿನ್ನೆ ಜಾಸ್ತಿ ಏರಿದೆ ಸರ್, 15% ವರೆಗೂ.
ಏನಪ್ಪ, ಏಳು ರಿಜಿಟ್ ಸ್ಟಾಕು 400, ಇವತ್ತು 400 ಚಿಲ್ಲರೆಯಲ್ಲಿದೆ. ಲೇತೆ 350 ಹತ್ರ ಬರುತ್ತೆ.
ಬರುತ್ತೆ ಸರ್, ಡೆಫಿನೆಟ್ ಆಗಿ. ಏನು ಕಾರಣ ಸರ್?
ಓನರ್ಶಿಪ್ ತಾನೆ. It is not Titan. ಟೈಟನ್ನೇ 2 week low ಅಂದರೆ ಇದು ಬರುತ್ತೆ.
ಆಗ ಬರೋವಾಗ ನೋಡ್ಕೊಳ್ಳೋಣ. Okay sir, thank you sir. ಇದೇನೇ ಪ್ರಶ್ನೆಗಳು ರ್ಯಾಪಿಡ್ ಫೈರ್ ಕ್ವಶನ್ಸ್ ಅಲ್ಲಿ ಈ ಸ್ಟಾಕ್ಸೇ ಮುಖ್ಯವಾಗಿ ಜಾಗದಲ್ಲಿತ್ತು. ಸೊ ಇದ್ದೀರಾ, ಧನ್ಯವಾದಗಳು.
ಧನ್ಯವಾದಗಳು.